ಸರಣಿ ಮತ್ತು ಪೂರ್ವ ಸಿದ್ಧತೆಯ ಸಮಾಜ ವಿಜ್ಞಾನದ ಪಾಸಿಂಗ್ ಹಾಗೂ ಸ್ಕೋರಿಂಗ್ ಪ್ಯಾಕೇಜ್ ವಿಡಿಯೋಗೆ ಸ್ವಾಗತ. ಸೊ ಹಿಂದಿನ ವಿಡಿಯೋಗಳನ್ನು ನೋಡದಿದ್ರೆ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ S S L C all subject passing and scoring package ಅಂತಾನೆ ಒಂದು ಪ್ಲೇಲಿಸ್ಟ್ ಲಿಂಕ್ ಇದೆ, ಅದನ್ನು ಒತ್ತಿ ನೋಡಿ. ಸೊ ಈ ವಿಡಿಯೋದ ಮೊದಲ ಪ್ರಶ್ನೆ ಇತ್ತು, ಪ್ರಶ್ನೆ ಸಂಖ್ಯೆ ಹದಿನೆಂಟು, ಲಾಭಕೋರತನದ ದುಷ್ಪರಿಣಾಮಗಳು ಏನು? ಉತ್ತರ, ಸಮಾಜಕ್ಕೆ ಅಹಿತವನ್ನು ಉಂಟು ಮಾಡ್ತದೆ, ಆರ್ಥಿಕ ಅಸಮಾನತೆಗೆ ಕಾರಣ, ಸಮಾಜದಲ್ಲಿ ಬಡತನ ಮತ್ತಷ್ಟು ಹೆಚ್ಚುತ್ತದೆ, ಸಮಾಜದಲ್ಲಿ ಅಪರಾಧಗಳ ಹೆಚ್ಚಳ, ಅನೈತಿಕ ವ್ಯಾಪಾರಕ್ಕೆ ಪ್ರಚೋದನೆ ನೀಡುತ್ತದೆ, ಹಣದುಬ್ಬರಕ್ಕೆ ಎಡೆ ಮಾಡಿಕೊಡುತ್ತದೆ ಅಂತಕ್ಕಂಥ ಅಂಶ ಬರಿಬೇಕಿತ್ತು. ಹತ್ತೊಂಬತ್ತನೇ ಪ್ರಶ್ನೆ, ಲಾಭಕೋರತನದ ನಿಯಂತ್ರಣದ ಕ್ರಮಗಳು ಏನು? ಉತ್ತರ, ಕಟ್ಟುನಿಟ್ಟಿನ ಸರ್ಕಾರಿ ನಿಯಂತ್ರಣ, ಬೆಲೆ ಸೂಚ್ಯಾಂಕಗಳ ಪರಿಶೀಲನೆ, ಸಹಕಾರಿ ಮಾರುಕಟ್ಟೆಗಳ ವಿಸ್ತರಣೆ, ಸರಿಯಾದ ತೆರಿಗೆಯ ಧೋರಣೆ. ಇಪ್ಪತ್ತನೇ ಪ್ರಶ್ನೆ, ಮೋಸ್ಟ್ ಇಂಪಾರ್ಟೆಂಟ್, ಭಾರತ ಮತ್ತು ಅಮೆರಿಕ ದೇಶದ ನಡುವಿನ ಸಂಬಂಧವನ್ನ ಬರೆಯಿರಿ ಅಂತ ಕೇಳಿದಾಗ ಸೊ ಬರಿಬೇಕಿತ್ತು, ಅಮೆರಿಕ ಮತ್ತು ಭಾರತ ಪ್ರಪಂಚದ ಎರಡು ಬೃಹತ್ ಪ್ರಜಾಪ್ರಭುತ್ವ ರಾಷ್ಟ್ರಗಳು ಆಗಿದ್ದಾವೆ. ಭಾರತದ ಪಂಚವಾರ್ಷಿಕ ಯೋಜನೆಗಳಿಗೆ ಅಮೆರಿಕ ಸಹಾಯ ಮಾಡಿದೆ. ಭಯೋತ್ಪಾದನೆ ಹತ್ತಿಕ್ಕುವಲ್ಲಿ ಸಮಾನ ಹಿತಾಸಕ್ತಿ ಎರಡೂ ದೇಶಗಳು ಹೊಂದಿವೆ. ವಿದೇಶಿ ವ್ಯಾಪಾರ, ವಿಜ್ಞಾನ, ತಂತ್ರಜ್ಞಾನ ಕ್ಷೇತ್ರದಲ್ಲಿ ಉತ್ತಮ ಬಾಂಧವ್ಯ, ಬಾಹ್ಯಾಕಾಶ, ಶಿಕ್ಷಣ ಮುಂತಾದ ಕ್ಷೇತ್ರದಲ್ಲಿ ಉತ್ತಮ ಬಾಂಧವ್ಯ, ಜಾಗತಿಕ ಶಾಂತಿ ಕಾಪಾಡುವಲ್ಲಿ ಸಮಾನ ಹಿತಾಸಕ್ತಿ. ಅಮೆರಿಕ ರಾಷ್ಟ್ರಾಧ್ಯಕ್ಷರ ಧೋರಣೆಯನ್ನು ಭಾರತ ಸೂಕ್ಷ್ಮವಾಗಿ ಗಮನಿಸ್ತಾ ಇದೆ ಅಂತಕ್ಕಂಥ ಅಂಶ ಬರಿಬೇಕು. ಮುಂದಿನ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ, ಭಾರತ ಮತ್ತು ರಷ್ಯಾ ದೇಶದ ನಡುವಿನ ಸಂಬಂಧ. ಸೊ ಭಾರತ ರಷ್ಯಾದೊಂದಿಗೆ ಉತ್ತಮ ಬಾಂಧವ್ಯವನ್ನು ಹೊಂದಿದೆ. ಸಾವಿರದ ಒಂಬೈನೂರ ಅರವತ್ತೊಂದರ ಗೋವಾ ವಿಮೋಚನೆಗೆ ರಷ್ಯಾ ಬೆಂಬಲವನ್ನು ಕೊಟ್ಟಿದೆ. ಸಾವಿರದ ಒಂಬೈನೂರ ಅರವತ್ತೆರಡರ ಚೀನಾ ಆಕ್ರಮಣವನ್ನು ರಷ್ಯಾ ಖಂಡಿಸಿದೆ. ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ತಾಷ್ಕೆಂಡಿನಲ್ಲಿ ಭಾರತ ಪಾಕಿಸ್ತಾನ ಮಧ್ಯೆ ಒಪ್ಪಂದಕ್ಕೆ ಸಹಿ ಹಾಕಲಾಗಿದೆ. ಸಾವಿರದ ಒಂಬೈನೂರ ಎಪ್ಪತ್ತ ಎಸ್ ಒಂದರಲ್ಲಿ ಇಪ್ಪತ್ತು ವರ್ಷಗಳ ಶಾಂತಿ ಮತ್ತು ಮೈತ್ರಿ ಒಪ್ಪಂದಕ್ಕೆ ಸಹಿ ಹಾಕಿದ್ದಾರೆ. ಭಿಲಾಯ ಮತ್ತು ಬೊಕಾರೋ ಉಕ್ಕಿನ ಕಾರ್ಖಾನೆಗಳ ಸ್ಥಾಪನೆಗೆ ಎಸ್ ರಷ್ಯಾ ದೇಶ ಏನ್ ಮಾಡಿದೆ, ನೆರವನ್ನು ಕೊಟ್ಟಿದೆ. ನಮ್ಮ ದೇಶದ ಕೈಗಾರಿಕೆ ಮತ್ತು ವಾಣಿಜ್ಯ ಬೆಳವಣಿಗೆಗೆ ರಷ್ಯಾ ದೇಶವು ಸಹಿತ ಬಹಳಷ್ಟು ನೆರವನ್ನು ಕೊಟ್ಟಿದೆ. ವಿಶ್ವಸಂಸ್ಥೆಯ ಭದ್ರತಾ ಸಮಿತಿಯಲ್ಲಿ ಎಸ್ ಭಾರತಕ್ಕೆ ಖಾಯಂ ಸ್ಥಾನವನ್ನ ನೀಡಬೇಕು ಅಂತ ಸೊ ರಷ್ಯಾ ದೇಶ ಯಾವತ್ತೂ ಕೂಡ ಏನ್ ಮಾಡಿದೆಪ್ಪ ಅಂತಂದ್ರೆ ಪ್ರತಿಪಾದನೆಯನ್ನ ಮಾಡ್ತಾ ಬಂದಿದೆ ಅಂತಕ್ಕಂಥ ಅಂಶಗಳನ್ನ ಬರಿಬೇಕಿತ್ತು. ಸೊ ಮುಂದಿನ ಪ್ರಶ್ನೆಗೆ ಹೋಗೋಣ. ಪ್ರಶ್ನೆ ಸಂಖ್ಯೆ ಇಪ್ಪತ್ತೆರಡು, ಭಾರತ ಮತ್ತು ಪಾಕಿಸ್ತಾನ್ ಉದ್ವಿಗ್ನತೆಗೆ ಕಾರಣಗಳು ಏನು ಅಂತಕ್ಕಂಥದ್ದು ಪ್ರಶ್ನೆ ಇತ್ತು. ಸೊ ಈ ಮೊದಲನೇದಾಗಿ ಕಾಶ್ಮೀರದ ಸಮಸ್ಯೆ, ಭಯೋತ್ಪಾದನೆ, ಪಾಕಿಸ್ತಾನದ ಮಿಲಿಟರಿ ಶಾಹಿತ್ವ, ಪಾಕಿಸ್ತಾನದ ರಾಜಕೀಯ ಅಸ್ಥಿರತೆ, ಭಾರತ ಮತ್ತು ಪಾಕಿಸ್ತಾನ ನಡುವಿನ ಯುದ್ಧಗಳು ಸೊ ಭಾರತ ಮತ್ತು ಪಾಕಿಸ್ತಾನ್ ಉದ್ವಿಗ್ನತೆಗೆ ಕಾರಣಗಳು ಆಗಿದ್ದಾವೆ.
ಮುಂದಿನ ಪ್ರಶ್ನೆ, ಭಾರತ ಮತ್ತು ಚೀನಾ ನಡುವಿನ ಸಂಬಂಧಗಳನ್ನು ಬರೀರಿ ಅಂತಕ್ಕಂಥ ಒಂದು ಪ್ರಶ್ನೆ ಇದೆ. ಭಾರತದ ಧೋರಣೆಗೆ ವಿರುದ್ಧವಾಗಿ ಚೀನಾ ಟಿಬೆಟ್ ಅನ್ನು ಏನ್ ಮಾಡಿದೆ ಅಂದ್ರೆ ವಶಪಡಿಸಿಕೊಂಡಿದೆ. ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಎಸ್ ಭಾರತ ಚೀನಾ ಭಾರತವನ್ನ ಆಕ್ರಮಿಸ್ತದೆ. ಸಾವಿರದ ಒಂಬೈನೂರ ಅರವತ್ತೆರಡರ ಯುದ್ಧದಲ್ಲಿ ಭಾರತ ಏನಾಗ್ತದಪ್ಪ ಅಂದ್ರೆ ಸೋತು ಹೋಗ್ತದೆ. ಮುಂದೆ ಭಾರತದ ಅರುಣಾಚಲ ಪ್ರದೇಶವನ್ನ ಚೀನಾ ತನ್ನದೆಂದು ಪ್ರತಿಪಾದಿಸ್ತಾ ಬಂದಿದೆ. ಈ ಭಾರತ ಮತ್ತು ಚೀನಾದ ನಡುವೆ ಇರ್ತಕ್ಕಂಥ ಗಡಿ ವಿವಾದ ಇನ್ನೂ ಅಂತಿಮವಾಗಿ ಆಗಿಲ್ಲ. ಈ ಎರಡೂ ದೇಶಗಳ ಮಧ್ಯ ವಾಸ್ತವಿಕ ನಿಯಂತ್ರಣ ರೇಖೆ ಮಾತ್ರ ಇದೆ ಅಂತಕ್ಕದ್ದನ್ನ ಪಾಯಿಂಟ್ಸ್ ಬರಿಬೇಕಿತ್ತು. ಸೊ ಜೊತೆಗೆ ಮಾವೋವಾದಿಗಳು ಭಾರತದಲ್ಲಿ ನಕ್ಸಲ್ವಾದವನ್ನ ಏನ್ ಮಾಡ್ತಾ ಇದ್ದಾರೆ, ಪಸರಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸೊ ಲಾಸ್ಟ್ ಪಾಯಿಂಟ್ ಬರಿಬೇಕಾಗಿತ್ತು ಅಲ್ಲಿ ಸ್ನೇಹಿತರೆ, ಅಣ್ವಸ್ತ್ರ ತಯಾರಿ ಮತ್ತು ವಿದೇಶಿ ವ್ಯಾಪಾರದ ನಡುವೆ ಅನೇಕ ಸವಾಲುಗಳಾಗಿ ಎರಡೂ ದೇಶಗಳ ಮಧ್ಯೆ ಏನಾಗದಪ್ಪ ಅಂದ್ರೆ ಸಮಸ್ಯೆ ಆಗಿದೆ ಅಂತಕ್ಕಂಥ ಅಂಶಗಳನ್ನ ಬರೆದ್ರ ಸೊ ಖಂಡಿತವಾಗಿ ಈ ಪ್ರಶ್ನೆ ಉತ್ತರ ಏನಾಗ್ತದಪ್ಪ ಅಂದ್ರೆ ಪರಿಪೂರ್ಣ ಆಗ್ತದ ಅಂತ ಹೇಳ್ತಾ ಮುಂದಿನ ಪ್ರಶ್ನೆಗೆ ಹೋಗುವ. ಸೊ ಪ್ರಶ್ನೆ ಇತ್ತು, ಕೃಷಿಯ ಪ್ರಾಮುಖ್ಯತೆಯನ್ನು ತಿಳಿಸಿರಿ ಅಂತ ಕೇಳಿದ್ದಾರೆ. ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ ಅಲ್ಲಿ ಬರಿಬೇಕು. ಕೃಷಿಯು ಭಾರತದ ಜನರ ಮುಖ್ಯವಾಗಿರ್ತಕ್ಕಂಥ ಒಂದು ಉದ್ಯೋಗನೇ ಆಗದ. ಕೈಗಾರಿಕೆಗಳಿಗೆ ಬೇಕಾದ ಕಚ್ಚಾ ವಸ್ತುಗಳನ್ನು ಒದಗಿಸ್ತದೆ. ಎಸ್ ದನಕರುಗಳಿಗೆ ಮೇವನ್ನು ಒದಗಿಸ್ತದೆ. ಅಗಾಧ ಜನಸಂಖ್ಯೆಗೆ ಆಹಾರ ಕೊಡುತ್ತದೆ. ತೃತೀಯ ಆರ್ಥಿಕ ಉದ್ಯೋಗಗಳನ್ನು ಪೋಷಿಸ್ತಾ ಇದೆ. ರಾಷ್ಟ್ರೀಯ ಆದಾಯದ ಮೂಲ ಆಗದ, ಪರೋಕ್ಷವಾಗಿ ಕೈಗಾರಿಕೆಗಳನ್ನು ಪೋಷಿಸ್ತದೆ. ಕೃಷಿಯು ಭಾರತದ ಜೀವನಾಧಾರವಾಗಿದೆ. ವಿವಿಧ ರೂಪ ಹಾಗೂ ಉತ್ಪಾದನೆಯಲ್ಲಿ ತೊಡಗಿರೋದು. ರಾಸಾಯನಿಕ, ಕೀಟನಾಶಕ, ಯಂತ್ರೋಪಕರಣ ಕೈಗಾರಿಕೆಗೆ ಅನುಕೂಲ ಅಂತಕ್ಕಂಥದ್ದನ್ನು ಬರಿಬೇಕಿತ್ತು. ಮುಂದಿನ ಪ್ರಶ್ನೆ ಇಪ್ಪತ್ತೈದು. ಎಸ್ ಅಸ್ಪೃಶ್ಯತೆ ನಿವಾರಣೆಗೆ ಭಾರತ ಸರ್ಕಾರ ಹಾಕಿಕೊಂಡ ಕ್ರಮಗಳು ಏನು ಅಂತಕ್ಕಂಥದ್ದು ಪ್ರಶ್ನೆ ಇತ್ತು. ಇಲ್ಲಿ ಎಸ್ ಸಂವಿಧಾನದ ಹದಿನೇಳನೇ ವಿಧಿ ಅಸ್ಪೃಶ್ಯತೆಯನ್ನು ರದ್ದು ಮಾಡಿದೆ. ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಅಸ್ಪೃಶ್ಯತಾ ಅಪರಾಧ ಕಾಯ್ದೆ ಜಾರಿ ಮಾಡಲಾಗಿದೆ. ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ನಾಗರಿಕ ಹಕ್ಕುಗಳ ಸಂರಕ್ಷಣಾ ಕಾಯ್ದೆ ಜಾರಿ ಮಾಡಿದ್ದಾರೆ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಅಸ್ಪೃಶ್ಯತೆ ನಿರ್ಮೂಲನೆ ಜವಾಬ್ದಾರಿ ರಾಜ್ಯ ಸರ್ಕಾರಗಳಿಗೆ ಕೊಟ್ಟಿದ್ದಾರೆ. ಸಾರ್ವತ್ರಿಕ ಮತದಾನದ ಹಕ್ಕನ್ನ ಮಾಡಿದ್ದಾರೆ. ಸಮಾನತೆಯ ಹಕ್ಕನ್ನ ಸಹಿತನೂ ಕೂಡ ಮಾಡಿ ಶೈಕ್ಷಣಿಕ ಮತ್ತು ಉದ್ಯೋಗಾವಕಾಶಗಳಲ್ಲಿ ಅಸ್ಪೃಶ್ಯರಿಗೆ ಮೀಸಲಾತಿಯನ್ನು ಕೊಟ್ಟಿದ್ದಾರೆ ಅಂತಕ್ಕಂಥ ಅಂಶ ಬರಿಬೇಕಿತ್ತು. ಸೊ ಮುಂದಿನ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ, ವ್ಯತ್ಯಾಸದ ಪ್ರಶ್ನೆ ಒಂದೆರಡು ಅಂತಲೂ ಕೂಡ ಎಕ್ಸಾಮಲ್ಲಿ ಇದ್ದೇ ಇರ್ತಾವ. ಇಲ್ಲಿ ಸಂಘಟಿತ ಮತ್ತು ಅಸಂಘಟಿತ ಕೆಲಸಗಾರರ ನಡುವಿನ ವ್ಯತ್ಯಾಸಗಳನ್ನು ನಿಮಗೆ ಏನ್ ಮಾಡಿದ್ದಾರೆ, ಬರಲಿಕ್ಕೆ ಕೊಟ್ಟಿದ್ದಾರೆ. ಸೊ ಫಸ್ಟ್, ಸಂಘಟಿತ ಕೆಲಸಗಾರರು ಕಾನೂನಿನ ಬದ್ಧವಾಗಿ ಕೆಲಸ ಮಾಡ್ತಾರೆ. ಸೊ ಅಸಂಘಟಿತಗಾರರಿಗೆ ಕಾನೂನು ಅನ್ವಯಿಸುವುದಿಲ್ಲ. ಸಂಘಟಿತದಲ್ಲಿ ಏಣಿ ಶ್ರೇಣಿ ವ್ಯವಸ್ಥೆ ಇದೆ, ಅಸಂಘಟಿತದಲ್ಲಿ ಏಣಿ ಶ್ರೇಣಿ ವ್ಯವಸ್ಥೆ ಇಲ್ಲ. ಸಂಘಟಿತದಲ್ಲಿ ಕೆಲಸದ ಬಗ್ಗೆ ನಿಶ್ಚಿತ ನಿಯಮ ಇದೆ, ಇಲ್ಲಿ ಕೆಲಸದ ಬಗ್ಗೆ ನಿಶ್ಚಿತ ನಿಯಮ ಇಲ್ಲ. ಈ ಕಡೆ ಸೇವಾ ಭದ್ರತೆ ಇರ್ತದೆ, ಇಲ್ಲಿ ಸೇವಾ ಭದ್ರತೆ ಅನ್ನೋದು ಇರೋದೇ ಇಲ್ಲ. ಶೈಕ್ಷಣಿಕ ಅರ್ಹತೆ ಇದೆ, ಈ ಕಡೆ ಶೈಕ್ಷಣಿಕ ಅರ್ಹತೆ ಇರೋದಿಲ್ಲ. ನಿಗದಿತ ವೇತನ ಮತ್ತು ಭತ್ಯೆಗಳನ್ನ ಕೊಡ್ತಾರೆ, ಈ ಕಡೆ ನಿಗದಿತ ವೇತನ ಮತ್ತು ಭತ್ಯೆಗಳನ್ನ ಕೊಡೋದಿಲ್ಲ. ಈ ಕಡೆ ವೈದ್ಯಕೀಯ ಸೌಲಭ್ಯ ಇದೆ, ಈ ಕಡೆ ವೈದ್ಯಕೀಯ ಸೌಲಭ್ಯ ಅಂತೂ ಇಲ್ವೇ ಇಲ್ಲ ಅಂತಕ್ಕಂಥ ಅಂಶಗಳನ್ನ ನೀವು ಸಂಘಟಿತನೋ ಮತ್ತು ಅಸಂಘಟಿತ ಕೆಲಸಗಾರರ ನಡುವಿನ ವ್ಯತ್ಯಾಸದಲ್ಲಿ ಬರಿತಕ್ಕಂಥ ಅಂಶ ಮಾಡಬೇಕಿತ್ತು.
ಮುಂದಿನ ಪ್ರಶ್ನೆ, ಮಣ್ಣಿನ ಸವೆತ ಎಂದರೇನು, ಮಣ್ಣಿನ ಸವೆತಕ್ಕೆ ಕಾರಣಗಳು ಏನು ಅಂತಕ್ಕಂಥದ್ದು ಮೂರು ಮಾರ್ಕ್ಸ್ಗೆ ಬರ್ತಕ್ಕಂಥ ಕ್ವಶನ್ಸ್ ಇತ್ತು. ಇಲ್ಲಿ ಭೂ ಮೇಲ್ಮೈಯಲ್ಲಿ ಕಂಡು ಬರ್ತಕ್ಕಂಥ ಸಡಿಲವಾದ ಪದರವು ವಿವಿಧ ಪ್ರಾಕೃತಿಕ ಶಕ್ತಿಗಳಿಂದ ಸ್ಥಳಾಂತರ ಹೊಂದತಕ್ಕಂಥ ಕ್ರಿಯೆಗೆ ಏನಂತ ಕರೀತಾರೆ? ಮಣ್ಣಿನ ಸವೆತ ಅಂತ ಕರೀತಾರೆ. ಇದಕ್ಕೆ ಕಾರಣಗಳಿದಾವೆ: ಅರಣ್ಯನಾಶ, ಅತಿಯಾದ ಮೇಯಿಸುವಿಕೆ, ಅವೈಜ್ಞಾನಿಕ ಬೇಸಾಯ, ಅಧಿಕ ನೀರಾವರಿ ಬಳಕೆ, ಇತರೆ ಕಾರ್ಯಗಳಿಗೆ ಬಳಸೋದು ಅಂತಕ್ಕಂಥ ಅಂಶಗಳು ಬರಿಬೇಕು. ಮುಂದಿನ ಪ್ರಶ್ನೆ, ಮಣ್ಣಿನ ಸಂರಕ್ಷಣಾ ವಿಧಾನಗಳನ್ನು ತಿಳಿಸಿರಿ ಅಂತ ಕೇಳಿದ್ದಾರೆ. ಇಲ್ಲಿ ಇಳಿಜಾರಿಗೆ ಅಡ್ಡಲಾಗಿ ಉಳುಮೆಯನ್ನ ಮಾಡೋದಾಗಿರ್ಬೋದು, ಅಡ್ಡ ಬದುಗಳನ್ನು ನಿರ್ಮಿಸೋದಾಗಿರ್ಬೋದು, ಹಂತ ಹಂತವಾಗಿ ವ್ಯವಸಾಯ ಕ್ಷೇತ್ರಗಳ ನಿರ್ಮಾಣ ಮಾಡೋದು, ಅರಣ್ಯ ನಾಶವನ್ನು ತಡೆಯೋದು, ಅತಿಯಾಗಿ ಮೇಯಿಸೋದನ್ನು ನಿಯಂತ್ರಣ ಮಾಡೋದು, ನೀರಿನ ಯೋಜಿತ ಬಳಕೆ, ಚೆಕ್ ಡ್ಯಾಮ್ಗಳ ನಿರ್ಮಾಣ, ಮೆಟ್ಟಿಲು ಪಂಕ್ತಿ ಮಾದರಿ ಬೇಸಾಯ ಮಾಡೋದು, ಕಾಂಟೂರ್ ಮಾದರಿಯ ಬೇಸಾಯವನ್ನ ಮಾಡೋದ್ರಿಂದ ನಾವೇನ್ ಮಾಡ್ಬೋದಪ್ಪ ಅಂತಂದ್ರೆ ಮಣ್ಣಿನ ಸಂರಕ್ಷಣೆಯನ್ನ ಮಾಡ್ತಕ್ಕಂಥ ಅಂಶ ಆಗ್ತದ. ಮುಂದಿನ ಪ್ರಶ್ನೆ, ಅರಣ್ಯನಾಶಕ್ಕೆ ಕಾರಣಗಳು ಏನು ಅಂತಕ್ಕಂಥದ್ದು ಇದೆ. ಇಲ್ಲಿ ವ್ಯವಸಾಯದ ವಿಸ್ತರಣೆ ಅಂತಕ್ಕಂಥ ಪಾಯಿಂಟ್ ಬರ್ತದ. ರಸ್ತೆ ಮತ್ತು ರೈಲು ಮಾರ್ಗಗಳ ಯೋಜನೆ, ನೀರಾವರಿ ಯೋಜನೆ, ಅರಣ್ಯಗಳಿಗೆ ತಗುಲೋ ಕಾಡ್ಗಿಚ್ಚು, ಗಣಿಗಾರಿಕೆ, ಅರಣ್ಯಗಳಿಗೆ ತಗುಲ್ತಕ್ಕಂಥ ರೋಗಗಳು, ಪ್ರಾಣಿಗಳನ್ನ ಮೇಯಿಸೋದು ಅಂತಕ್ಕಂಥ ಅಂಶ ಇತ್ತು. ಇನ್ನು ಮುಂದಿನ ಪ್ರಶ್ನೆ ಇತ್ತು, ಅರಣ್ಯ ಸಂರಕ್ಷಣೆ ಎಂದರೇನು, ಅರಣ್ಯ ಸಂರಕ್ಷಣೆ ವಿಧಾನಗಳು ಯಾವುವು ಅಂತಕ್ಕಂಥದ್ದು ಇದೆ. ಅರ್ಥ, ಅರಣ್ಯಗಳನ್ನ ಮಾನವ, ಪ್ರಾಣಿ ಮತ್ತೆ ನೈಸರ್ಗಿಕ ವಿಪತ್ತುಗಳಿಂದ ಕಾಪಾಡೋದೇ ಅರಣ್ಯದ ಸಂರಕ್ಷಣೆ. ಇಲ್ಲಿ ಸಂರಕ್ಷಣಾ ವಿಧಾನದಲ್ಲಿ ಬರ್ತದ ಕಾಡ್ಗಿಚ್ಚು ಉಂಟು ಮಾಡ್ತಕ್ಕಂಥ ಘರ್ಷಿತ ಮರಗಳನ್ನ ತೆಗಿಬೇಕು, ಅರಣ್ಯಗಳಿಗೆ ತಗುಲೋ ರೋಗಗಳನ್ನ ನಿಯಂತ್ರಿಸಬೇಕು, ಸಸಿ ನೆಡಬೇಕು ಮತ್ತೆ ಬೀಜಗಳನ್ನ ಹರಡಿಸಬೇಕು, ಕಾನೂನು ಬಾಹಿರ ಮರ ಕಡಿಯೋದು ಮತ್ತು ನಿಯಂತ್ರಿಸೋದು, ಅರಣ್ಯದಲ್ಲಿ ಸಾಕು ಪ್ರಾಣಿ ಮೇಯಿಸೋದು ಮತ್ತು ನಿಯಂತ್ರಿಸೋದು, ಸಾರ್ವಜನಿಕರನ್ನ ಮರ ನೆಡಲು ಪ್ರೋತ್ಸಾಹ ಕೊಡೋದು, ಸಾಮಾಜಿಕ ಅರಣ್ಯ ಯೋಜನೆ ಹಮ್ಮಿಕೊಳ್ಳೋದು, ಮರಗಳ ಕಳ್ಳ ಸಾಗಾಣಿಕೆಗಳನ್ನ ತಡೆಯೋದು. ವಿಡಿಯೋದ ಕಡೆ ಪ್ರಶ್ನೆಗೆ ಹೋಗೋಣ. ಹದಿನೆಂಟುನೂರ ಐವತ್ತೇಳರ ದಂಗೆಗೆ ರಾಜಕೀಯ ಕಾರಣಗಳು ಏನು ಅಂತಕ್ಕಂಥದ್ದನ್ನು ನೋಡಿ. ಸೊ ಒಟ್ಟಾರೆ ಈ ವಿಡಿಯೋದಲ್ಲಿ ನಾನು ಹನ್ನೆರಡು ಪ್ರಶ್ನೆಗಳನ್ನ ಏನ್ ಮಾಡಿದ್ದೀನಿ, ಚರ್ಚೆಯನ್ನ ಮಾಡಾಯ್ತು. ಸೊ ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಪ್ರಶ್ನೆಗಳನ್ನೇ ನೋಡಿ. ಎಲ್ಲಾ ವಿಷಯಗಳಲ್ಲಿನೂ ಕೂಡ ನಾವು ಇದೇ ತರಹದ ನಿಮ್ಮ ಪಾಸಿಂಗ್ ಮತ್ತು ಸ್ಕೋರಿಂಗ್ ಪ್ಯಾಕೇಜ್ಗಳನ್ನ ಹಾಕ್ತಾ ಇದ್ದೀವಿ. ಮೋಸ್ಟ್ ಇಂಪಾರ್ಟೆಂಟ್ ಇದೆ, ದಯಮಾಡಿ ಅವುಗಳನ್ನ ನೋಡಿ ಹೆಚ್ಚು ಲೈಕ್ ಶೇರ್ಗಳನ್ನ ಮಾಡಲಿಕ್ಕೆ ಮರೆಯದಿರಿ. ಈ ಹದಿನೆಂಟುನೂರ ಐವತ್ತೇಳರ ದಂಗೆಗೆ ರಾಜಕೀಯ ಕಾರಣಗಳಲ್ಲಿ ಮೊದಲೇದ್ ಬರ್ತದ ಲಾರ್ಡ್ ಡಾಲ್ಹೌಸಿಯ ದತ್ತು ಮಕ್ಕಳಿಗೆ ಹಕ್ಕಿಲ್ಲದ ನೀತಿ, ಸತಾರ ಜೈಪುರ್ಗಳು ಬ್ರಿಟಿಷರ ವಶವಾಗ್ತವ, ತಂಜಾವೂರು ಅಕಾರ್ಟ ನವಾಬಿನ ಪದವಿ ರದ್ದಾಗ್ತದ, ಮೊಘಲ್ ದೊರೆ ಮತ್ತು ಅವಧ್ ನವಾಬನ ಪದಚ್ಯುತಿ ಆಗ್ತದ, ಅಧಿಕಾರ ಕಳೆದುಕೊಂಡ ರಾಜರ ಅಸಮಾಧಾನ ಆಗ್ತದ, ಸೈನಿಕರ ನಿರುದ್ಯೋಗ ಆಗ್ತಕ್ಕಂಥ ಅಂಶವನ್ನ ನೀವು ಬರೆದ್ರೆ ಖಂಡಿತವಾಗಿ ಈ ಪ್ರಶ್ನೆ ಉತ್ತರ ಸರಿ ಆಗ್ತದ. ಸೊ ಇಷ್ಟೇ ಇತ್ತು ಈ ವಿಡಿಯೋದಲ್ಲಿ. ನಾನು ನಿಮಗೆ ಸಿಗ್ತೀನಿ ಮತ್ತೆ ಮುಂದಿನ ವಿಡಿಯೋದಲ್ಲಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ವಾಟ್ಸಪ್ ಚಾನಲ್ ಅದ, ಟೆಲಿಗ್ರಾಮ್ ಗ್ರೂಪ್ ಅದ, ಅವುಗಳಿಗೆ ಬಂದು ಜಾಯ್ನ್ ಆಗ್ಲಿಕ್ಕೆ ಮರೆಯದಿರಿ ಅಂತ ಹೇಳ್ತಾ ಬಾಯ್.